ಎಲ್ರಿಗೂ ನಮಸ್ಕಾರ. ಆಳ್ವಾಸ್ ಪರೀಕ್ಷೆ ಏನಾಗಿತ್ತು, ಇದೇ ತಿಂಗಳ ಮೂರನೇ ತಾರೀಕಾಗಿತ್ತು. ಅದರ ಒಂದು ರಿಸಲ್ಟ್ ಕೂಡ ಬರೋದಿದೆ. ಆ ರಿಸಲ್ಟ್ ಇಪ್ಪತ್ತನೇ ತಾರೀಕು ಅಂತ ಹೇಳಿದ್ದಾರೆ. ಅದನ್ನು ಹೇಗೆ ಚೆಕ್ ಮಾಡೋದು? ಇಪ್ಪತ್ತನೇ ತಾರೀಕಿಗೆ ಬರ್ಬೋದು, ಅದಕ್ಕಿಂತ ಒಂದಿನ ಅಥವಾ ಹಿಂದೆ ಬರ್ಬೋದು ರಿಸಲ್ಟು. ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೇನೆ, ಯಾವ ತರ ಚೆಕ್ ಮಾಡಬೇಕು ರಿಸಲ್ಟು ಅಂತ. ಹೋದ ವರ್ಷ ಏನಾಗಿತ್ತು ಅಂತಂದ್ರೆ, ಆಯ್ಕೆಯಾದಂತ ವಿದ್ಯಾರ್ಥಿಗಳಿಗೆ ಮೆಸೇಜ್ ಬರ್ತಿದ್ವು. ಸಮ್ ಟೈಮ್ಸ್ ಯಾರ್ದಾಗಿಲ್ಲ ಅವರು ಕಾಲ್ ಮಾಡಿ ಕೇಳುವಂತ ಪ್ರೊಸೆಸ್ ಇತ್ತು. ಬಟ್ ಈ ವರ್ಷ ಏನಾಗಿದೆ, ಯಾರು ಕಾಲ್ ಮಾಡುವಂತಿಲ್ಲ. ಅವರ ಒಂದು ವೆಬ್ಸೈಟ್ ಅಲ್ಲಿ ರಿಸಲ್ಟ್ ಅನ್ನ ಹೇಳ್ತಾರೆ. ಫಸ್ಟ್ ರೌಂಡ್ ಅಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ, ಸೆಲೆಕ್ಷನ್ ಆಗಿದೆ, ಅದರ ಒಂದು ಮಾಹಿತಿ ಆ ಒಂದು ವೆಬ್ಸೈಟ್ ಮುಖಾಂತರ ಹೇಳ್ತಾರೆ. ಯಾರು ಕೂಡ ಕಾಲ್ ಮಾಡುವಂತಿಲ್ಲ. ಮತ್ತು ಯಾರು ಮುಂದಿನ ಸುತ್ತಿಗೆ ಆಯ್ಕೆ ಆಗಿದ್ದಾರೆ ಅವರಿಗೆ ಖುದ್ದಾಗಿ ಆಳ್ವಾ ಶಾಲೆಯಿಂದ ಕಾಲ್ ಬರುತ್ತೆ. ಮತ್ತೆ ಮುಂದಿನ ಹಂತ ಎರಡನೇ ರೌಂಡ್ ರಿಟನ್ ಟೆಸ್ಟ್ ಇರುತ್ತೆ, ಅದು ಯಾವಾಗಿರುತ್ತೆ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಸೊ ಆ ಟೆಸ್ಟ್ ರಿಸಲ್ಟ್ ಅನ್ನ ಹೇಗೆ ನೋಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ. ಇಲ್ಲಿ ಆಳ್ವಾ ಸ್ಕೂಲ್ಸ್ ಡಾಟ್ ಕಾಮ್ ಅಂತ ಒಂದು ವೆಬ್ಸೈಟ್ ಇರುತ್ತೆ, ಇದಕ್ಕೆ ಹೋಗ್ಬೇಕು. ಇದಕ್ಕೆ ಹೋದಾದ್ಮೇಲೆ ಇಲ್ಲಿ ನೋಟಿಫಿಕೇಶನ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದಾದ್ಮೇಲೆ ಇಲ್ಲಿ ಕನ್ನಡ ಮಾಧ್ಯಮ ಶಾಲೆಯ ಒಂದು ಇದು ಇದೆ, ಆಯ್ಕೆ ಪ್ರಕ್ರಿಯೆ ಅರ್ಜಿ ಅಂತ, ಇದರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲೊಂದು ಲಿಂಕ್ ಇದೆ, ಸ್ಕಾಲರ್ಶಿಪ್ ಆಳ್ವಾಸ್ ಡಾಟ್ ಆರ್ಗ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ಪೇಜ್ ಬರುತ್ತೆ ನಿಮಗೆ, ಸರಿನಾ? ಈ ಒಂದು ಪೇಜ್ ಬಂದಾದ್ಮೇಲೆ ಇಲ್ಲಿ ರಿಸಲ್ಟ್ಸ್ ಅಂತ ಒಂದು ಲಿಂಕ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಆಳ್ವಾಸ್ ಸ್ಕೂಲ್ ರಿಸಲ್ಟ್ಸ್ ಅಂತ ಲಾಗಿನ್ ಥ್ರೂ ಅಪ್ಲಿಕೇಶನ್ ಅಂತ ಇರುತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕ್ಬೇಕು. ಅಪ್ಲಿಕೇಶನ್ ನಂಬರ್ ಅಂತಂದ್ರೆ ನಿಮ್ಮ ಹಾಲ್ ಟಿಕೆಟ್ ಅಲ್ಲಿ ಇರುತ್ತೆ ಅಪ್ಲಿಕೇಶನ್ ನಂಬರ್, ಅಥವಾ ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ಒಂದು ರೆಡ್ ಕಲರ್ ಒಂದು ನಂಬರ್ ಇರುತ್ತೆ ಅಲ್ಲಿ, ಅದನ್ನ ನಾನು ತೋರಿಸ್ತೇನೆ ನಿಮಗೆ. ಸೊ ಸೊ ಇದು ನೀವು ಅಪ್ಲಿಕೇಶನ್ ಹಾಕಿದ್ದು ಇಲ್ಲಿರುತ್ತೆ ನೋಡಿ, ಅಪ್ಲಿಕೇಶನ್ ನಂಬರ್ ಅಂತ. ಸೊ ಈ ಒಂದು ನಂಬರ್ ಅನ್ನ ಅಲ್ಲಿ ಹಾಕ್ಬೇಕು ನೀವು. ಹಾಕಿ ಆನಂತರ ಏನ್ ಮಾಡ್ಬೇಕು, ಸೈನ್ ಇನ್ ಅಂತ ಕೊಟ್ರೆ ನೀವು ಸೈನ್ ಇನ್ ಆಗ್ತೀರಾ, ಅಲ್ಲಿ ನಿಮ್ಮ ರಿಸಲ್ಟ್ ಅನ್ನ ನೋಡ್ಬೋದು. ಇದು ಆಳ್ವಾಸ್ ಶಾಲೆಯ ಒಂದು ಪರೀಕ್ಷೆಯ ಫಲಿತಾಂಶವನ್ನ ಅಥವಾ ರಿಸಲ್ಟ್ ಅನ್ನ ಹೆಂಗ್ ಚೆಕ್ ಮಾಡೋದು ಅಂತ. ಇದು ಕರೆಂಟ್ಲಿ ವರ್ಕ್ ಆಗ್ತಾ ಇಲ್ಲ. ನಾನು ಒಂದು ವಿದ್ಯಾರ್ಥಿ ಒಂದು ನಂಬರ್ ಎಂಟರ್ ಮಾಡ್ತಾ ಇದ್ದೀನಿ ಇಲ್ಲಿ, ಬಟ್ ಇದು ಕರೆಕ್ಟ್ ವರ್ಕ್ ಆಗ್ತಾ ಇಲ್ಲ. ಅದು ಫುಲ್ಲಿ ಏನಾಯ್ತು ಅದನ್ನ ಡೆವಲಪ್ ಮಾಡಿಲ್ಲ ಅವರು. ಸೊ ಕ್ಲಿಕ್ ಮಾಡಿದ್ರೆ ಏನು ರೆಸ್ಪಾನ್ಸ್ ಬರಲ್ಲ. ಅದಕ್ಕೋಸ್ಕರ ಇದು ಇನ್ನು ಒಂದೆರಡು ದಿನದಲ್ಲಿ, ಒಂದು ಅಥವಾ ಎರಡು ದಿನದಲ್ಲಿ ಇದು ಆಕ್ಟಿವೇಟ್ ಮಾಡ್ತಾರೆ. ಆ ಎಲ್ಲ ಈಗ ರಿಸಲ್ಟ್ ಅನ್ನ ಲೋಡ್ ಮಾಡ್ತಿರ್ತಾರೆ ಈ ವೆಬ್ಸೈಟ್ ಡೇಟಾಬೇಸ್ ಅಲ್ಲಿ. ಒಂದ್ ಒಂದ್ಸಲ ಅದನ್ನ ಲೋಡ್ ಮಾಡಿದಾದ್ಮೇಲೆ ಅದನ್ನ ಏನೋ ಜನರಿಗೆ ಅವೈಲೇಬಲ್ ಮಾಡ್ತಾರೆ. ಲೈಕ್ ರಿಸಲ್ಟ್ ನೋಡ್ಲಿಕ್ಕೆ ನೀವು ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕೋದು, ಸೈನ್ ಇನ್ ಅಂತ ಕೊಡೋದು, ನಿಮ್ಮ ರಿಸಲ್ಟ್ ನಿಮಗೆ ಗೊತ್ತಾಗತ್ತೆ ಆಯ್ಕೆ ಆಗಿದ್ರೆ. ಸೊ ಇದಿಷ್ಟು ಆಳ್ವಾಸ್ ಶಾಲೆಯ ಬಗ್ಗೆ ಮಾಹಿತಿ. ಮತ್ತೆ ಇನ್ನೊಂದ್ಸಲ ರಿಸಲ್ಟ್ ಬಿಟ್ಟಾದ್ಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಏನಾದ್ರೂ ಡೌಟ್ಸ್ ಇದ್ರೆ ನಿಮಗೆ ಕ್ಲಾರಿಫೈ ಮಾಡ್ತೀನಿ. ಇದರಲ್ಲಿ ಯಾರ್ದು ರಿಸಲ್ಟ್ ಬರುತ್ತೆ ಅವ್ರು ಮಾತ್ರ ಮುಂದಿನ ಹಂತಕ್ಕೆ ಹೋಗ್ತಾರೆ. ಇಲ್ಲ ಅಂತಂದ್ರೆ ಅವರು ಯಾರ್ದಾದ್ರು ರಿಸಲ್ಟ್ ಬರದೇ ಇದ್ರೆ ಅವರು ಪಾಸ್ ಆಗಿಲ್ಲ ಅಂತ ಅರ್ಥ, ಅವರು ಮುಂದಿನ ಹಂತಕ್ಕೆ ಹೋಗೋದಿಲ್ಲ. ಮುಂದಿನ ಹಂತ ಏನಿರುತ್ತೆ? ರಿಟನ್ ಟೆಸ್ಟ್ ಇರುತ್ತೆ. ಪ್ರತಿಯೊಂದು ಸಬ್ಜೆಕ್ಟ್ ಮೇಲೂ ಕೆಲವೊಂದು ಕ್ವಶನ್ ಗಳನ್ನ ಕೊಟ್ಟಿರ್ತಾರೆ, ನೀವೇ ಖುದ್ದಾಗಿ ಉತ್ತರಗಳನ್ನ ಬರೀಬೇಕಾಗತ್ತೆ. ಅಲ್ಲಿ ಆಪ್ಷನ್ಸ್ ಇರಲ್ಲ. ನಾವು ಫಸ್ಟ್ ರೌಂಡ್ ಅಲ್ಲಿ ನಾಲ್ಕು ನಾಲ್ಕು ಆಪ್ಷನ್ ಕೊಟ್ಟಿರ್ತಾರಲ್ಲ, ಆ ತರ ಇರಲ್ಲ. ನೀವೇ ನಿಮ್ಮ ಕೈಯಿಂದ ಉತ್ತರಗಳನ್ನ ಬರಿಬೇಕಾಗತ್ತೆ. ಕನ್ನಡ, ಇಂಗ್ಲಿಷು, ಗಣಿತ, ಮೆಂಟಲ್ ಎಬಿಲಿಟಿ, ಪರಿಸರ, ಅದ್ರ ಮೇಲೆ ಎಲ್ಲ ಕ್ವಶನ್ಸ್ ಇರುತ್ತೆ. Letters letters Kannada letter writing, English letter writing ಅದೆಲ್ಲ ಇರುತ್ತೆ. ಅದ್ರ ಬಗ್ಗೆನೂ ಒಂಚೂರು ನೋಡ್ಕೊಳ್ಳಿ. ನೆಕ್ಸ್ಟ್ ಬರುವ ದಿನಗಳಲ್ಲಿ ಮುಂದಿನ ಹಂತದ ಬಗ್ಗೆ ಇನ್ನಷ್ಟು ವಿಡಿಯೋದಲ್ಲಿ ಮಾತಾಡ್ತೀನಿ. ಅಲ್ಲಿವರೆಗೆ thank you.